ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ಓಝೋನ್ ಪದರಗಳು ಕೂಡ್ಕೊಳ್ತಾ ಇದೆ. ಕಾಲಜ್ಞಾನದಲ್ಲಿ ಬ್ರಹ್ಮೇಂದ್ರ ಸ್ವಾಮಿಗಳ ಒಂದು ವಚನದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಮುಂದಿನ ದಿನಗಳಲ್ಲಿ ನಾವು ಹಿಮಯುಗವನ್ನು ಕೂಡ ನೋಡಬೇಕಾದ ಪರಿಸ್ಥಿತಿ ಬರುತ್ತೆ. ಜಗತ್ತಿನಾದ್ಯಂತ ಹಿಮನದಿಗಳು ಭಾರಿ ಪ್ರಮಾಣದಲ್ಲಿ ಕರಗಿ ಇನ್ನೂ ನದಿಗಳು ಉಕ್ಕೇರತಕ್ಕಂಥ ಘಟನೆಗಳು ಖಂಡಿತ ನಡೆಯುತ್ತೆ. ಅತಿನೇರಳೆ ಕಿರಣಗಳ ಪ್ರಭಾವ ಭೂಮಿಯ ಮೇಲೆ ಕಡಿಮೆಯಾಗುತ್ತೆ. ಸಕಲ ಕಲಾವಲ್ಲಭರು ಚಾನಲ್ನ ಸಮಸ್ತ ವೀಕ್ಷಕ ಬಂಧುಗಳಿಗೆ ಅನಂತ ಪ್ರಣಾಮಗಳು. ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಏನು ಓಝೋನ್ ಪದರ ದುರ್ಬಲ ಆಗೋಗಿ ಇಡೀ ವಿಶ್ವದಲ್ಲಿ ಓಝೋನ್ ಪದರ ತೆಳುವಾದ ಕಾರಣದಿಂದಾಗಿ ಅದರಿಂದ ತೂರಿ ಬರ್ತಕ್ಕಂಥ ಸೂರ್ಯನಲ್ಲಿರ್ತಕ್ಕಂಥ ಅತಿನೇರಳೆ ಕಿರಣಗಳು, ಅಪಾಯಕಾರಿ ಅತಿನೇರ ಅತಿನೇರಳೆ ಕಿರಣಗಳ ಪ್ರಭಾವದಿಂದ ಭೂಮಿಯ ಮೇಲೆ ಏನೆಲ್ಲ ತಲ್ಲಣಗಳು ಆರಂಭ ಆಗುತ್ತೆ, ಇಲ್ಲ ಇಲ್ಲದ ಭಯಾನಕ ಕಾಯಿಲೆಗಳಿಗೆ ಅದು ಪ್ರೇರಣೆಯಾಗುತ್ತೆ, ಕ್ಯಾನ್ಸರ್ ರೋಗಗಳಿಗೆ ಕಾರಣ ಆಗುತ್ತೆ ಅಂತಕ್ಕಂಥ ಭಯ ಪಟ್ಟಿದ್ರು. ಅಂತಹ ಓಝೋನ್ ಪದರ ಇನ್ನು ಒಗ್ಗೂಡೋದಿಲ್ವೇನೋ, ಮತ್ತೆ ಅದು ಸೇರೋದಿಲ್ವೇನೋ, ವಿನಾಶ ಕಟ್ಟಿಟ್ಟ ಬುತ್ತಿನೇನೋ, ಇನ್ನು ಪ್ರಪಂಚ ವಿನಾಶ ಓಝೋನ್ನಿಂದಾನೇ ಆಗುತ್ತೇನೋ ಅಂತ ಎದರ್ಕೆ ಎದುರ್ಕೊಂಡು ಬಾಳಬೇಕಾದಂಥ ಇಂತಹ ಒಂದು ಸಂದರ್ಭದಲ್ಲಿ ಮೊನ್ನೆ ಒಂದು ಕಾರ್ಯಕ್ರಮ ಜನಗಳಲ್ಲಿ ಒಂಥರ ನಿಟ್ಟುಸಿರು ಬಿಡುವಂತಹ ಒಂದು ಸುದ್ದಿ ಪ್ರಸಾರ ಆಯಿತು. ಅದು ಅಂತೇಳಿದ್ರೆ ಎಂಬತ್ತರ ದಶಕದಲ್ಲಿ ಹಾಳಾಗಿದ್ದಂತಹ ಓಝೋನ್ ಪದರ ಇವತ್ತು ಹೆಚ್ಚು ಕಡಿಮೆ ಇಪ್ಪತ್ತು ಪರ್ಸೆಂಟಷ್ಟು ಈಗಾಗಲೇ ಅದು ಕವರ್ ಆಗ್ತಾ ಇದೆ ಅಂತಕ್ಕಂಥ ಒಂದು ಸುದ್ದಿಯನ್ನು ಮೊನ್ನಿನ ಮೊನ್ನೆಯ ವಿಡಿಯೋಗಳಲ್ಲಿ ಅದನ್ನು ನೋಡಿದ್ವಿ. ಇದರಿಂದ ಏನಾಗುತ್ತೆ, ಓಝೋನ್ ಪದರಗಳು ಕೂಡ್ಕೊಳ್ತಾ ಇದೆ ಅಂತಂದರೆ ಅತಿನೇರಳೆ ಕಿರಣಗಳ ಪ್ರಭಾವ ಭೂಮಿಯ ಮೇಲೆ ಕಡಿಮೆಯಾಗುತ್ತೆ. ಅದು ಎರಡು ಸಾವಿರದ ನಲವತ್ತೈದು ನಲವತ್ತಾರರ ಸುಮಾರಿಗೆ ಅದು ಸರಿ ಹೊಂದುತ್ತೆ ಅಂತ ಅನ್ನೋ ಮಾತನ್ನು ಕೂಡ ವಿಜ್ಞಾನಿಗಳು ಅಂಕಿಅಂಶಗಳ ಸಮೇತ ಕೊಟ್ಟಿದ್ದಾರೆ. ಅಂದರೆ ಅಲ್ಲೇವರೆಗೂ ನಾವು ಕಾಯ್ಬೇಕೀಗ ನಲವತ್ತಾರವರೆಗೂ ಕಾಯಬೇಕಾಗುತ್ತೆ. ಅಂದರೆ ನಲವತ್ತಾರವರೆಗೂ ಕೆಲವು ವಿಲಕ್ಷಣ ಘಟನೆಗಳು ನಡೆಯುತ್ತೆ ಅನ್ನೋದರ ಬಗ್ಗೆ ಮಾತ್ರ ಯಾವುದೇ ಇದಿಲ್ಲ, ಅದು ಕ್ವಶನ್ ಮಾರ್ಕ್ ಹಾಗೇ ಇದೆ. ಅದರ ಜೊತೆಗೆ ಅರವತ್ತು ಅರವತ್ತಾರರ ಸುಮಾರಿಗೆ ಆರ್ಟಿಕಾ ಮತ್ತು ಅಂಟಾರ್ಟಿಕಾದಲ್ಲಿ ಏನು ಹಿಮದ ಬಂಡೆಗಳಿದೆ, ಆ ಹಿಮದ ಬಂಡೆಗಳಿರೋ ಜಾಗದಲ್ಲಿ ಓಝೋನ್ ಪದರಗಳು ಏನು ದುರ್ಬಲ ಆಗಿದೆ, ಆ ದುರ್ಬಲ ಆಗಿರ್ತಕ್ಕಂಥ ಜಾಗದಲ್ಲಿ ಹಿಮದ ಬಂಡೆಗಳು ಮಾತ್ರ ಕರಗ್ತಾ ಇರತಕ್ಕಂಥ ಪ್ರಕ್ರಿಯೆ ನಡೀತಾನೇ ಇದೆ. ಇದು ಹೀಗೆ ಮುಂದುವರೆದಿದೆ ಆದರೆ ಜಗತ್ತಿನಾದ್ಯಂತ ಹಿಮನದಿಗಳು ಭಾರಿ ಪ್ರಮಾಣದಲ್ಲಿ ಕರಗಿ ಇನ್ನೂ ನದಿಗಳು ಉಕ್ಕೇರತಕ್ಕಂಥ ಘಟನೆಗಳು ಖಂಡಿತ ನಡೆಯುತ್ತೆ ಅಂತಕ್ಕಂಥದ್ರಲ್ಲಿ ಅನುಮಾನವೂ ಇಲ್ಲ. ಓಝೋನ್ ಪದರಗಳು ಕೂಡಿಕೊಂಡು ಎಲ್ಲ ಸರಿ ಹೋಗಿದ್ದೇ ಆದರೆ ಮುಂದಿನ ದಿನಗಳಲ್ಲಿ ನಾವು ಹಿಮಯುಗವನ್ನು ಕೂಡ ನೋಡಬೇಕಾದ ಪರಿಸ್ಥಿತಿ ಬರುತ್ತೆ.
ಅದರ ಬಗ್ಗೆನೇ ಕಾಲಜ್ಞಾನದಲ್ಲಿ ಬ್ರಹ್ಮೇಂದ್ರ ಸ್ವಾಮಿಗಳ ಒಂದು ವಚನದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಸೂರ್ಯನಿ ತೇಜಸ್ಸು, ಸೂರ್ಯನ ತೇಜಸ್ಸು ಕ್ರಮಮುಗ ತಗ್ಗೇನು, ಕ್ರಮವಾಗಿ ಕಡಿಮೆಯಾಗುತ್ತೆ. ಜೀವರಾಶಿಲು ಎನ್ನೋ ನಶಿಂಚಿ ಪಯ್ಯೇನು, ಎಷ್ಟೋ ಜೀವರಾಶಿಗಳು ನಶಿಸಿ ಹೋಗುತ್ತೆ. ಶಾಸ್ತ್ರವೇತ್ತಲ ಕದಿ, ಶಾ ವಿಜ್ಞಾನಿಗಳಿಗೆ ಗೋಚರಮು ಕಾಕೊಂಡ ಅರ್ಥವೇ ಆಗದೆ ದೈವಮೇ ಗತಿಯನಿ ಪ್ರಾರ್ಥನಲು ಜೇಸೇರು, ದೇವರೇ ಗತಿ ಅಂತೇಳಿ ವಿಜ್ಞಾನಿಗಳು ಕೂಡ ದೇವರಿಗೆ ಕೈ ಮುಗಿಯ ಕಾಲ ಬಂದುಬಿಡುತ್ತೆ ಅಂತ ಕಾಲಜ್ಞಾನದಲ್ಲಿ ಏನು ಬರೆದಿಯಾರೋ ಆ ಬರೆದಿರ್ತಕ್ಕಂಥ ಎಲ್ಲ ಘಟನೆಗಳು ಕೂಡ ಕರಾರುವಕ್ಕಾಗಿ ನಿಜ ಆಗ್ತಿರ್ತಕ್ಕಂಥದ್ದನ್ನು ಕೂಡ ಈಗ ನಾವು ನೋಡ್ತಾ ಇದ್ದೀವಿ. ಪ್ರಕೃತಿ ತನ್ನನ್ನು ತಾನು ಸರಿ ಮಾಡ್ಕೊಳ್ಳೋ ದಿಕ್ಕಲ್ಲಿ ರೆಡಿ ಆಗ್ತಾ ಇದ್ದಾಳೆ ಪ್ರಕೃತಿ ಮಾತೆ. ಪ್ರಕೃತಿ ಮಾತೆಯನ್ನು ನಾವು ಗಬ್ಬೆಬ್ಬರಿಸ್ಬಿಟ್ಟಿದ್ದೀವಿ. ಆಯಮ್ಮನ ಮೇಲೆ ಎರಚಬಾರದ, ಬಿಸಾಡಬಾರದ ರಚ್ಚು ಗಲೀಜು ಮತ್ತೊಂದು ಮಗದೊಂದು ಮಾಡಿ ಆಕೆಯ ಶರೀರವನ್ನು ಗಬ್ಬೆಬ್ಬರಿಸ್ಬಿಟ್ಟಿದ್ದೀವಿ. ತನ್ನ ಗಲೀಜಾದ ಶರೀರವನ್ನು ತೊಳ್ಕೊಳ್ಳೋದಕ್ಕಾಗಿ ಪ್ರಕೃತಿ ಮಾತೆ ಬಚ್ಚಲ ಮನೆಗೆ ಇಳಿದಿಯಾಳೆ. ತನ್ನ ಮೈ ಮೇಲೆ ನೀರು ಉಯ್ಕೊಂಡು ಉಜ್ಜಿದ್ರೆ ಕೊಳೆ ಉದುರೋಗುತ್ತೆ. ಆ ಕೊಳೆನೇ ನಾವು ನಾವು ಉದುರೋತೀವಿ, ಪ್ರಕೃತಿ ಮಾತೆ ಸ್ವಚ್ಛಳಾಗ್ತಾಳೆ.
ನಮ್ಮ ಸಕಲಕಲಾವಲ್ಲಭರು ಚಾನೆಲ್ನ ಬೆಂಬಲಿಸಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.